ಗಾಂಧೀಜಿ ಅವರ ಜೀವನ ತತ್ವಗಳನ್ನು ಅನುಸರಿಸಿದರೆ ದೇಶದ ಅಗಾಧ ಪ್ರಗತಿ ಸಾಧ್ಯವಿದೆ: ನ್ಯಾಯಾಧೀಶೆ ಭಾರತಿ ಯೋ. ಬಾಗೇಪಲ್ಲಿ. ಸತ್ಯ ಮತ್ತು ಅಹಿಂಸೆಯ ಮೂಲಕ ಸ್ವಾತಂತ್ರ್ಯ ಪಡೆದುಕೊಳ್ಳಲು ಸಾಧ್ಯ ಎಂಬುದು ಗಾಂಧೀಜಿಯವರ ಅಹಿಂಸಾ ಚಳವಳಿಯಿಂದ ಇಡೀ ಪ್ರಪಂಚಕ್ಕೆ ತಿಳಿದಿದೆ. ಆದ್ದರಿಂದ ಗಾಂಧಿ ಅವರ ಜೀವನ ತತ್ವಗಳನ್ನು ಅನುಸರಿಸಿದರೆ ದೇಶದ ಅಗಾಧ ಪ್ರಗತಿ ಸಾಧ್ಯವಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ನ್ಯಾಯಾಧೀಶೆ ಭಾರತಿ ಯೋ ಹೇಳಿದರು. ಬಾಗೇಪಲ್ಲಿ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಮಹಾತ್ಮ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹಾದ್ದೂರ್ ಶಾಸ್ತ್ರಿ ಜಯಂತಿ ಮತ್ತು ವಾಲ್ಮೀಕಿ ಜಯಂತಿ ಅಂಗವಾಗಿ ಅಂಗವಾಗಿ ಗ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಗಾಂಧೀಜಿ ಮತ್ತು ಶಾಸ್ತ್ರಿ ಮತ್ತು ವಾಲ್ಮೀಕಿ ಅವರ ಭಾವಚಿತ್ರಗಳಿಗೆ ಪುಷ್ಪ ಸಮರ್ಪಿಸಿ ಮಾತನಾಡಿದರು. ದೇಶ ಕಂಡ ಮಹಾತ್ಮ ಗಾಂಧೀಜಿಯವರು ಅವರ ಅನೇಕ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಉತ್ತಮವಾದಂತಹ ಜೀವನವನ್ನು ನಡೆಸಬಹುದು ಎಂದು ತಿಳಿಸಿದರು. ಅವರು ಸತ್ಯ, ಅಹಿಂಸೆ ತತ್ವದ ಮೂಲಕವೇ ದೇಶಕ್ಕೆ ಸ್ವತಂತ್ರವನ್ನು ತಂದು ಕೊಟ್ಟಂತಹ ಮಹಾನ್ ಜ್ಞಾನಿ, ವಕೀಲರಾಗಿಯೂ ಸಹ ಅನೇಕ ಹೋರಾಟಗಳನ್ನು ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಅಂತಹ ಮಹಾತ್ಮ ಗಾಂಧೀಜಿಯವರನ್ನು ನಾವು ಪ್ರತಿದಿನ ನೆನೆಸಿಕೊಳ್ಳಬೇಕು ಎಂದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಿಯಾಗಿ ಅನೇಕ ಸೇವೆಗಳನ್ನು ಜನರಿಗಾಗಿ, ಸಾರ್ವಜನಿಕಾಗಿ ನೀಡಿದ್ದಾರೆ. ಅವರು ಪ್ರತಿದಿನ ಜೈ ಜವಾನ್ ಜೈ ಕಿಸಾನ್ ಎಂಬ ಧ್ಯೇಯ ವಾಕ್ಯದೊಂದಿಗೆ ಮತ್ತು ಸರ್ಕಾರದ ಯಾವುದೇ ಹಣವನ್ನು ಸ್ವಂತಕ್ಕೆ ಖರ್ಚು ಮಾಡುತ್ತಿಲ್ಲ. ಅಂತಹ ವ್ಯಕ್ತಿಗಳು ಸಹ ನಮಗೆ ಆದರ್ಶಪ್ರಾಯ. ಆದ್ದರಿಂದ ಅವರನ್ನು ನಾವು ನೆನೆಸಿಕೊಳ್ಳಬೇಕು ಎಂದರು. ಈ ರೀತಿಯಾಗಿ ವಾಲ್ಮೀಕಿ ರವರು ಸಹ ಮಹಾನ್ ಜ್ಞಾನಿಯಾಗಿ ರಾಮಾಯಣವನ್ನು ಈ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಮೊದಲಿಗೆ ರತ್ನಾಕರ ಎಂಬ ಹೆಸರಿನಿಂದ ದರೋಡೆ, ಕಳ್ಳತನ, ಸುಳ್ಳಿಗೆ ಮಾಡುತ್ತಿದ್ದ ರತ್ನಾಕರ ತನ್ನ ಪಾಪ ಪ್ರಜ್ಞೆಯಿಂದ ಜ್ಞಾನವಂತನಾಗಿ ಈ ದೇಶಕ್ಕೆ ತಮ್ಮದೇ ಆಗಿರತಕ್ಕಂಥ ರಾಮಾಯಣವನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅಂಥವರನ್ನು ನಾವು ನೆನೆಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಜೆಎನ್ ಮಂಜುನಾಥ್ ಮಾತನಾಡಿ, ಈ ತ್ರಿಮೂರ್ತಿಗಳು ದೇಶ ಕಂಡ ಮಹಾನ್ ಜ್ಞಾನಿಗಳು. ಇಂತಹ ಜ್ಞಾನವಂತರ ಆದರ್ಶಗಳನ್ನು ಹಿಂದಿನ ಯುವ ಪೀಳಿಗೆ ವಕೀಲರು ನಾವುಗಳು ಪ್ರತಿದಿನ ಸ್ಮರಿಸಿಕೊಳ್ಳಬೇಕು. ಆಗ ನಮ್ಮ ಜೀವನ ಸಾರ್ಥಕವಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷರಾದ ರವಿ, ಕಾರ್ಯದರ್ಶಿ ಜಯಪ್ಪ, ಖಜಾಂಚಿ ಬಿಂದುಕುಮಾರಿ, ಹಿರಿಯ ವಕೀಲರಾದ ಕರುಣಾಸಾಗರೆಡ್ಡಿ, ಜೆಎನ್ ನಂಜಪ್ಪ, ಅಲ್ಲಬಕಾಶ್, ಸತ್ಯನಾರಾಯಣರಾವ್, ಫಯಾಜ್ ಬಾಷಾ, V Narayana, M B Gurunath, Shri Venkatesh, R Chandrashekhar, ಮಾಜಿ ಅಧ್ಯಕ್ಷ N Jundappa, Mushtaq Ahmed, Manjunatha I, Manjunatha K, T L Ramanjaneya, C V Narendrababu, D V Satish, Sudhakar, P N Manjunath, Nagabhushan, Balu Naik, Babu, Suhail Ahmed, Srinivasa, Ananda, Srinath, Satish, Narasimhamurthy, ಇತರ ವಕೀಲರು, ನ್ಯಾಯಾಲಯದ ಸಿಬ್ಬಂದಿ, ಪೊಲೀಸರು ಹಾಜರಿದ್ದರು.
ಇದ್ರು ಯಾರು? ಆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಇವರು ಯ- ಭಾರತ ದೇಶದ ಎರಡನೇ ಪ್ರಧಾನಿಯಾಗಿದ್ರು.
ಪ್ರಧಾನ
ಜವಾಹರ್ಲಾಲ್ ನೆಹರು ಮೊದಲನೇ ಪ್ರಧಾನಿ ಆದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎರಡನೇ ಪ್ರಧಾನಿಯಾಗಿ ಆಳ್ವಿಕೆಯನ್ನ ಮಾಡಿದ್ರು. ಇವರು ಎಷ್ಟು ಪ್ರಾಮಾಣಿಕತ ಪ್ರಾಮಾಣಿಕತೆ ಇದ್ದ ಇದ್ದಂತಹ ವ್ಯಕ್ತಿ ಅಂತ ಅವರ ಜೀವನ ಚರಿತ್ರೆಯನ್ನ ಓದಿದಾಗ ನಿಜವಾಗಿಯೂ ಕೂಡ ಆಶ್ಚರ್ಯ ಆಗುತ್ತೆ. ಒಬ್ಬ ಪ್ರಧಾನಿ ಇಷ್ಟು ಸರಳ ಜೀವನವನ್ನ ನಡೆಸಿ ಅವರ ವ್ಯಕ್ತಿತ್ವವನ್ನು ಮೆರೆಸಿದ್ದಾರೆ ಭಾರತದಲ್ಲಿ ಅಂದ್ರೆ ನಾವು ನಿಜವಾಗಿ ಅವ್ರಿಗೆ ಎಷ್ಟು ಗೌರವವನ್ನು ಸಲ್ಲಿಸಿದ್ರು ಕಡಿಮೆ.
ಸಾಕು.
ಇವರು ಸಾವಿರದ ಆ- ಒಂಬೈನೂರ ಅರವತ್ತಾರರಲ್ಲಿ ಪಾಕ್ ವಿರುದ್ಧ ಭಾರತ ದೇಶ ಯುದ್ಧ ಮಾಡಿದಾಗ ಪ್ರಮುಖ ಪಾತ್ರವನ್ನ ವಹಿಸಿದ್ರು. ಜೊತೆಗೆ ಆ, ಸೈನಿಕರಿಗೆ ಆತ್ಮವಿಶ್ವಾಸವನ್ನ ಹುರಿದುಂಬಿಸ್ತಾ ಇದ್ರು ಮಾತುಗಳಲ್ಲಿ. ಜೈ ಜವಾನ್ ಜೈ ಕಿಸಾನ್ ಎಂಬುದು ಇವರ ಧ್ಯೇಯ ಘೋಷ ವಾಕ್ಯ ಆಗಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಹೇಳಿದ ಕೂಡಲೇ ಲಾಲ್ ಬಹದ್ದೂರ್ ಈ ಕಡೆ ನೋಡ್ಬೇಕೆಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ನಾವು ಸ್ಮರಿಸಿಕೊಳ್ಳುತ್ತ ಸ್ಮರಿಸಿಕೊಂಡ ಕೂಡಲೇ ನಮಗೆ ಬರ್ತಕ್ಕಂತಹ ಧ್ಯೇಯ ಘೋಷ ವಾಕ್ಯ ಯಾವುದಪ್ಪ ಅಂದ್ರೆ ಜೈ ಜವಾನ್ ಜೈ ಕಿಸಾನ್.
ಜೈ ಕಿಸಾನ್.
ಅಂದ್ರೆ ನಮ್ಮ ಭಾರತ ದೇಶಕ್ಕೆ ಪ್ರಮುಖ ವ್ಯಕ್ತಿಗಳು ಯಾರು ಅಂದ್ರೆ ಒಬ್ಬ ರೈತ ಮತ್ತೊಬ್ಬ ಯೋಧ. ಸೊ ಹಾಗಾಗಿ ರೈತ ಮತ್ತೆ ಯೋಧ ಇವರಿಬ್ಬರೂ ಕೂಡ ನಮ್ಮ ದ- ನಮ್ಮ ದೇಶದ ಪ್ರಮುಖ ವ್ಯಕ್ತಿಗಳು. ಇವರುಗಳ ಉದ್ಧಾರಕ್ಕಾಗಿ ಒಬ್ಬ ರೈತ ಉದ್ಧಾರ ಆಗ್ಬೇಕಂದ್ರೆ ಕೃಷಿ ಆ, ಆ, ಕಡೆ ಹೆಚ್ಚಿನ ಆ, ಪ್ರಗತಿಯನ್ನ ಹೊಂದಬೇಕು ನಮ್ಮ ಭಾರತ ದೇಶ ಅಂತ ಹೆಚ್ಚಿಗೆ ಪ್ರಗತಿ ಹೊಂದಲಿಕ್ಕೆ, ಕೃಷಿ ಪ್ರಗತಿ ಹೊಂದಲು ಹೆಚ್ಚಿಗೆ ಆದ್ಯತೆಯನ್ನ ಕೊಡ್ತಾ ಇದ್ರು. ಸೈನಿಕರಿಗೆ ಹೆಚ್ಚು ಆದ್ಯತೆಯನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೊಡ್ತಾ ಇದ್ರು. ಹಾಗಾಗಿ ಅವರು ಯಾವಾಗಲೂ ಹೇಳ್ತಾ ಇದ್ರು ಜೈ ಜವಾನ್ ಅಂಡ್ ಜೈ ಕಿಸಾನ್ ಅಂತಕ್ಕಂತಹ ಒಂದು ವಾಕ್ಯವನ್ನ ಹೇಳ್ತಾ ಇದ್ರು. ಅಂತಹ ಮಹಾನ್ ವ್ಯಕ್ತಿ ಅವ್ರ ಹತ್ರ ಒಂದು ಕಾರ್ ಇತ್ತು, ಅದು ಸರ್ಕಾರದ ಕಾರು. ಅದು ಅವ್ರು ಯಾವ- ಯಾವತ್ತೂ ಕೂಡ ಸರ್ಕಾರದ ಕಾರನ್ನು ಅವರು ವೈಯಕ್ತಿಕವಾಗಿ ಉಪಯೋಗಿಸ್ಕೊಳ್ತಾ ಇರ್ಲಿಲ್ಲ.
ಬಳಸು.
ಒಮ್ಮೆ ಮಗ ಕೇಳ್ತಾನೆ, ಅಪ್ಪ ಅಪ್ಪ ನನ್ಗೊಂದು ಕಾರ್ ಕೊಡಿಸ್ಬೇಕು ನೀನು ಅಂತ.